ಯಾರನ್ನ ಅರೆಸ್ಟ್ ಮಾಡ್ತೀರಿ ಈಗ ನೀವೇ ಸ್ವತಃ ಅರೆಸ್ಟ್ ಆಗ್ತೀರಾ ನಿಮ್ಮ ಉಪಮುಖ್ಯಮಂತ್ರಿ ಅರೆಸ್ಟ್ ಆಗ್ತೀರಾ ಅಥವಾ ಯಾರು ನಿಮ್ಮ ಚೀಫ್ ಸೆಕ್ರೆಟರಿನ ತಲೆದಂಡೆ ಮಾಡ್ತೀರಾ ನಿಮ್ಮ ಹೋಮ್ ಮಿನಿಸ್ಟ್ರನ್ನ ಮಾಡ್ತೀರಾ ಯಾರನ್ನ ಮಾಡ್ತೀರಿ ಹೇಳಿ ಸರ್ ಆಯಿತು ಕಾಂಪೆನ್ಸೇಷನ್ ಹತ್ತು ಲಕ್ಷ ರೂಪಾಯಿ ಕೊಟ್ಟೆ ಅಂತಿರಲ್ಲ ಸರ್ ಕೇರಳದಲ್ಲಿ ಕೇರಳದ ವ್ಯಕ್ತಿ ಆನೆ ತುಳಿತಕ್ಕೊಳಗಾದವನಿಗೆ ಹದಿನೈದು ಲಕ್ಷ ಕೊಡ್ತೀರಿ ಏಳು ಎಂಟನೇ ಕ್ಲಾಸ್ ಮಕ್ಕಳು ಸತ್ತು ಹೋಗಿದ್ದಾರೆ ಸರ್ ಸಾಫ್ಟ್ವೇರ್ ಇಂಜಿನಿಯರ್ ಸತ್ತೋಗಿದ್ದಾನೆ ಅವ್ರ ಜೀವಕ್ಕೆ ಹತ್ತು ಲಕ್ಷ ರೂಪಾಯಿ ಬೆಲೆನಾ ಎಲ್ಲ ಹೋಗಿ ನಿಮಗೆ ಬೇಕಾದವರು ಅಂತೇಳಿ ಹೇಳ್ಬಿಟ್ಟು ಯಾವ್ದೋ ಕೋಮದಳ್ಳೂರಿನಲ್ಲಿ ಸತ್ತವರೆಗೆ ಇಪ್ಪತ್ತೈದು ಲಕ್ಷ ಅನೌನ್ಸ್ ಮಾಡ್ತೀರಿ ಇಲ್ಲಿ ಹತ್ತು ಲಕ್ಷ ರೂಪಾಯಿ ಅನೌನ್ಸ್ ಮಾಡ್ತಿದ್ರಿ ಇದೇ ಸರ್ ನಿಮ್ಮ ಸೆನ್ಸಿಟಿವಿಟಿ ನಿಮ್ಮಲ್ಲಿ ನಿರ್ಭಾವುಕತೆ ಅನ್ನೋದು ಕಾಣ್ತಾ ಇದೆ ಸಂವೇದನೆಯನ್ನು ನೀವು ಕಳ್ಕೊಂಡಿದ್ದೀರಿ ಅನ್ನೋದು ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೀನಿ ಇಷ್ಟು ಏಳು ಐ ಪಿ ಎಲ್ ಮ್ಯಾಚ್ಗಳು ಬೆಂಗಳೂರಿನಲ್ಲಿ ನಡೀತಲ್ಲ ಇದುವರೆಗೆ ಎಷ್ಟು ವರ್ಲ್ಡ್ ಕಪ್ ಮ್ಯಾಚ್ಗಳು ನಡೆದಿದ್ದಾವೆ ಎಲ್ಲಾದರೂ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಎದುರುಗಡೆ ಆಯ್ತಾ ಆಯಿತು ಇಷ್ಟು ಜನ ಬನ್ನಿ ಅಂತೇಳಿ ಓಪನ್ ಆಗಿ ಮುಖ್ಯಮಂತ್ರಿಯರೇ ಟ್ವೀಟ್ ಮಾಡಿ ಕರಿತಾ ಇದ್ದಾರಲ್ಲ ವಿಧಾನಸೌಧ ಎದುರುಗಡೆ ಇವರು ಶಾಲೋ ಪ ಶಾಲು ಮತ್ತು ಪೇಟ ಹಾಕುವಂಥ ಅಗತ್ಯ ಇತ್ತ ಚಿನ್ನಸ್ವಾಮಿ ಸ್ಟೇಡಿಯಮಿಗೆ ಬರ್ಬೋದಿತ್ತಲ್ವ ಅಲ್ಲೇ ಬೆಳಗ್ಗೆಯಿಂದಲೂ ವ್ಯವಸ್ಥೆನ ಮಾಡಿಬಿಟ್ಟು ಒಂದೇ ಕಡೆ ಕೊಡ್ಬೋದಿತ್ತಲ್ವ ಪೊಲೀಸರು ಏರ್ಪೋರ್ಟ್ ಹತ್ತಿರ ಅವ್ರು ಬಂದು ಇಳಿದಾಗ ಅಲ್ಲಿಂದ ರಕ್ಷಣೆ ಕೊಡಬೇಕು ದಾರಿ ಉದ್ದಕ್ಕೂ ರಕ್ಷಣೆ ಕೊಡಬೇಕು ವಿಧಾನಸೌಧ ಎದುರುಗಡೆ ಇವರು ಮಕ್ಕಳಿಗೆ ಫೋಟೋಗ್ರಾಫು ಆಟೋಗ್ರಾಫ್ ತಗೊಳ್ಳೋದಕ್ಕೆ ರಕ್ಷಣೆ ಕೊಡಬೇಕು ಚಿನ್ನಸ್ವಾಮಿ ಸ್ಟೇಡಿಯಂ ಎದುರುಗಡೆ ರಕ್ಷಣೆ ಕೊಡಬೇಕು ಪೊಲೀಸರು ಏನು ಮಾಡ್ತಾರೆ ವ್ಯವಸ್ಥೆನ ಒಂದು ಕಡೆ ಕಾರ್ಯಕ್ರಮ ಮಾಡ್ಬೋಯಿತ್ತಲ್ಲ ಬಂದು ಚಿನ್ನಸ್ವಾಮಿ ಅಲ್ಲೇ ಸ್ಟೇಜ್ ಹಾಕಿ ಅಲ್ಲೇ ಕಾರ್ಯಕ್ರಮ ಇವ್ರದ್ದು ಒಂದು ಹದಿನೈದು ಇಪ್ಪತ್ತು ನಿಮಿಷ ಮುಗಿಸ್ಬೋಬೋದಿತ್ತಲ್ವಾ ಅಲ್ಲೇ ಇವರು ಗ್ಯಾಲರಿನಲ್ಲಿ ಕುತ್ಕೋಬೋದಿತ್ತಲ್ವಾ ಎರಡೆರಡು ಕಡೆ ಯಾಕೆ ಮಾಡಿದ್ರಿ ಸರ್ ಆಮೇಲೆ ನಿಮಗೆ ನಿಮ್ಮನ್ನು ರಿಸೀವ್ ಮಾಡೋಕ್ಕೆ ವಿರಾಟ್ ಕೊಹ್ಲಿ ಕರೆದಿದ್ದಾ ನೀವು ಯಾಕೆ ರಿಸೀವ್ ಮಾಡಕ್ಕೆ ಹೋಗಿದ್ರಿ ನಿಮಗೆ ವ್ಯವಸ್ಥೆ ಮಾಡೋಕಾಗಲ್ಲ ಅಂದಮೇಲೆ ಪ್ರಚಾರಕ್ಕೆ ಯಾಕೆ ಹೋದ್ರಿ ಐ ಪಿ ಎಲ್ ಹೆಡ್ಡು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ ಐ ಪಿ ಎಲ್ ಹೆಡ್ ಇದು ನಾವು ಯಾವುದು ಈ ಥರದೊಂದು ಪ್ರಿಪ್ರೇಷನ್ ನಡೀತಾ ಇರೋದೇ ನಮಗೆ ಗೊತ್ತಿಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ ಹಾಗಾದ್ಮೇಲೆ ಇವ್ರು ಯಾಕೆ ಮಾಡಬೇಕಿತ್ತು ಇವ್ರ ಸಚಿವರೆಲ್ಲ ಯಾಕೆ ಓಡೋಗ್ಬಿಟ್ಟು ಬುಕೆ ಹೋಗಬೇಕು ಯಾಕೆ ಇವ್ರ ಮಕ್ಳನ್ನ ಬರಬೇಕು ಇವ್ರಿಗೆ ಇವ್ರು ನಮಗೆ ಗೊತ್ತಿಲ್ಲ ನಮಗೆ ಗೊತ್ತಿಲ್ಲ ಅಂತ ಹೇಳ್ತಾರಲ್ಲ ನಿಮ್ಮ ಮಕ್ಳನ್ನ ಹೆಂಗೆ ಕರ್ಕೊ ಹೋಗುತ್ತಿರಿ ನಿಮಗೆ ಯಾಕೆ ಫೋಟೋಗ್ರಾಫ್ ಆಟೋಗ್ರಾಫ್ ಬೇಕು ನಿಮ್ಮ ಮಕ್ಕಳಿಗೆ ಯಾಕೆ ಪ್ರಚಾರ ಬೇಕು ಇಷ್ಟೆಲ್ಲ ನಿಮ್ಮ ಮಕ್ಕಳಿಗೆ ಪ್ರಚಾರ ಪ ಪಡ್ಕೊಳ್ಳೋದಕ್ಕೆ ಅಲ್ಲಿ ನೀವು ಕಾರ್ಯಕ್ರಮವನ್ನು ವಿಧಾನಸೌಧದ ಬಿಡುಗಡೆ ಮಾಡ್ತೀರಿ ಸ್ಟೇಜಲ್ಲಿ ಯಾರಿದ್ರು ಆಟಗಾರರಿಗೆ ಕಿರಿಕಿರಿ ಆಗ್ತಿತ್ತು ಅಲ್ಲೊಂದು ವ್ಯವಸ್ಥೆ ಇಲ್ಲ ಅದು ಯಾರ ಕಾರಣ ವಿಧಾನಸೌಧ ಯಾರು ಸುಪರ್ ಇರುತ್ತೆ ಅಲ್ಲೇ ಅವ್ಯವಸ್ಥೆಯನ್ನು ಮಾಡಿದ್ರಿ ಅಲ್ಲಿ ಜೊತೆಗೆ ಅಲ್ಲಿ ನೂಕು ನುಗ್ಲಾಯಿತು ಆಯಿತು ಅವರು ಅಷ್ಟು ಅವಘಡ ಸಂಭವಿಸಿದ ನಂತರ ಒಂದು ನೈತಿಕ ಹೊಣೆ ಹೊರುವಂಥ ಒಂದು ನಿಮಗೆ ಕನಿಷ್ಠ ಒಂದು ಧಾರಾಳ ತನಿಲ್ವಲ್ಲ ಅವ್ರಿಗೆ ಸೂಕ್ತ ಪರಿಹಾರ ಕೊಡಬೇಕು ಅನ್ನೋದು ಧಾರಾಳ ತನಿಲ್ವಲ್ಲ ಮತ್ತೆ ಬಿ ಜೆ ಪಿಯವ್ರು ಮಾಡಿರೋ ಅವರು ಏನು ದೇಶದಲ್ಲಿ ಬೇರೆ ಕಡೆಯಲ್ಲಿ ನಡೆದಿಲ್ವಾ ನಡೆದಿಲ್ವಾ ಅಂತ ಹೇಳ್ತೀರಿ ದೇಶದಲ್ಲಿ ನಡೆದಿರೋದು ಬಿಟ್ಬಿಡ್ರಿ ಆರ್ ಸಿ ಬಿ ಗೆದ್ಕೊಂಡ್ಬಂದಿರೋದು ವಿರಾಟ್ ಕೊಹ್ಲಿ ಆಗಲಿ ಇಡೀ ತಂಡ ಬರ್ತಿರೋದು ಅವ್ರ ಅಭಿಮಾನಿಗಳು ನೋಡಲಿಕ್ಕೆ ನಿಮಗೆ ಫೋಟೋಗ್ರಾಫ್ ಆಟೋಗ್ರಾಫ್ ಕೊಡೋಕಲ್ಲ ಹಾಗಿದ್ರೂ ಕೂಡ ನಿಮ್ಮನ್ನು ಖರೀದಿ ನಿಮ್ಮ ಕರೆದು ಪೇಟ ಹಾಕಿ ಅಂತ ಹೇಳಿದ್ರ ವಿಧಾನಸೌಧ ಎದುರುಗಡೆ ಪ್ರೋಗ್ರಾಮ್ ಮಾಡಿ ಹೇಳಿದ್ರ ಆರ್ ಸಿ ಬಿ ವಿರಾಟ್ ಕೊಹ್ಲಿ ಅವ್ರು ಗೆದ್ದಾದ ನಂತರ ಥ್ಯಾಂಕ್ ಮಾಡಿದ್ದು ಆರ್ ಸಿ ಬಿಗೆ ಬೆಂಗಳೂರು ಬೆಂಗಳೂರಿನಲ್ಲಿ ನನ್ನ ನನ್ನ ಹೃದಯ ಇರೋದು ನನ್ನ ನಿಷ್ಠೆ ಇರೋದು ಬೆಂಗಳೂರಿಗೆ ಅಂತೇಳಿ ಹೇಳಿದರು ನಿಮಗೆ ಅಂತ ಹೇಳಿಲ್ಲ ನಿಮ್ಮನ್ನ ಕರೆದಿದ್ದವರು ತಿಪ್ಪ ಸಾರ್ಸಕ್ ಒಂದು ಜುಡಿಷಿಯಲ್ ಕಮಿಟಿನ ಏನೋ ಒಂದು ನಿವೃತ್ತ ನ್ಯಾಯಾಧೀಶರು ಅಥವಾ ಅಲ್ಲಿ ನಾವು ಗೊತ್ತಿಲ್ಲ ನನಗೆ ಐ ಎ ಎಸ್ ಆಫೀಸರ್ ನೇತೃತ್ವದಲ್ಲಿ ಒಂದು ತನಿಖೆ ಮಾಡ್ತೀವಿ ಅಂತ ಹೇಳಿದ್ರೆ ಅದು ತಿಪ್ಪೆ ಸಾರ್ಸೋದು ಮುಗ್ದೋಯ್ತದೋ ಅದರಿಂದ ಏನು ಆಗಲ್ಲ ಇಲ್ಲಿ ಮೂಡಾಗರಣದಲ್ಲೇ ನಾವು ನೋಡ್ಲಿಲ್ವಾ ಇಂಥ ಕಮಿಟಿ ಮಾಡೋದೆಲ್ಲದೂ ಕೂಡ ಮುಚ್ಚಾಕಕ್ಕೆ ಅನ್ನೋದು ನಮಗೆ ಬಹಳ ಸ್ಪಷ್ಟವಾಗುತ್ತೆ ಅಲ್ಲೂ ನಿಮ್ಮ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಅಲ್ಲು ಅರ್ಜುನ್ ಮೇಲೆ ಎಫ್ ಐ ಆರ್ ಆಗ್ತಾರೆ ಒಂದು ಸಾವಾಗಿದ್ದಕ್ಕೆ ಅದನ್ನು ಅರೆಸ್ಟ್ ಮಾಡ್ತೀರಿ ಅದನ್ನು ನೀವು ಚೇಸ್ ಮಾಡ್ತೀರಿ ಇಲ್ಲಿ ಯಾರ ಮೇಲೆ ನೀವು ಎಫ್ಐ ಆರ್ ಹಾಕ್ತೀರಿ ಹೇಳಿ ಸರ್ ಯೋಗಿ ಆದಿತ್ಯನಾಥ್ ಬುದ್ಧಿ ಹೇಳಕ್ಕೆ ಹೋಗ್ತಿದ್ರಲ್ಲ ಅರವತ್ತು ಕೋಟಿ ಸಂಭಾಳಿಸಿರುವಂಥ ವ್ಯಕ್ತಿಗೆ ನೀವು ಅರವತ್ತು ಸಾವಿರ ಸಂಭಾಳಿಸಲಿಕ್ಕೆ ಆಗಿದೆ ನೀವು ಬುದ್ಧಿ ಹೇಳ್ತಿದ್ರಲ್ಲ ಇವತ್ತು ಮಾತಾಡಿ ಇವತ್ತು ಬರಪ್ಪ ಲಾಡು ಅವರೇ ಖರ್ಗೆ ಅವರೇ ಬನ್ನಿ ಇವತ್ತು ಮಾತಾಡಿ ಅಲ್ಲಿಗೆ ಸಿ ಎಮ್ಗೆ ಸಂಭ್ರಮಾಚರಣೆನೇ ನೀವು ಭಾಗಿಯಾಗಿ ಅಂತ ಹೇಳಿದ ಮೇಲೆ ನೀವು ಸೂಕ್ತ ವ್ಯವಸ್ಥೆ ಮಾಡಬೇಕಲ್ವಾ ನೆನ್ನೆನೆ ಮಾಡಬೇಕಾದ ಅಗತ್ಯ ಏನಿದೆ ಎರಡು ಮೂರು ದಿನ ತಗೊಂಡು ಶನಿವಾರ ಎಲ್ಲ ಕಾರ್ಪೊರೇಟ್ ಕಂಪನಿಗಳಿಗೆ ರಜೆ ಇತ್ತು ಒಳ್ಳೆ ಪ್ರೊಸೆಷನ್ ಮಾಡ್ಬೋದಿತ್ತಲ್ವ ಏನು ಆಟಗಾರರು ಓಡೋಗ್ತಿದ್ರ ಅವರು ಬೆಳಗಿನ ಜಾವದವರೆಗೂ ಆಟ ಆಡಿಬಿಟ್ಟು ಅವರು ಒಂದು ರಿಲ್ಯಾಕ್ಸ್ ಮಾಡೋಕ್ಕೂ ಟೈಮ್ ಇಲ್ದೇ ಅವ್ರನ್ನ ಅಲ್ಲಿಂದ ತುಂಬ್ಕೊಂಡು ಇಲ್ಲಿ ಬಂದು ನೀವು ಬುಕ್ ಕೊಟ್ಟು ಪೋಸ್ ಕೊಟ್ಕೊಂಡು ನೀವು ಫೋಟೋ ತೊಗೊಂಡು ಆಟೋಗ್ರಾಫ್ ತಗೊಳ್ಳೋಕ್ಕೆ ನೀವು ಇದನ್ನೆಲ್ಲ ತರಾತುರಿಲಿ ಮಾಡಿದ್ರಿ ನಿಮಗೆ ಜವಾಬ್ದಾರಿ ತೊಗೊಳ್ಳೋಕ್ಕಾಗಲ್ಲ ಅಂದಮೇಲೆ ಅವ್ರನ್ನ ಕರೆಯೋಕ್ಕೆ ಯಾಕೆ ಹೋದ್ರಿ ಜನರಿಗೆ ಯಾಕೆ ಇನ್ವೈಟ್ ಮಾಡಿರಿ ಆ ಪಾಪದ ಮಕ್ಕಳು ಮಕ್ಳು ಸತ್ತೋಗಿದಾರಲ್ರಿ ಶಾಲೆಗೆ ಹೋಗುವಂಥ ಪೂರ್ಣ ಪ್ರಜಾ ಶಾಲೆಯಲ್ಲಿ ಹೋಗ್ತಾ ಇರೋ ಒಂದು ಮಗು ಎಂಟನೇ ನೋಡಿ ಸತ್ತೋಗಿದ್ದಾಳೆ ಹೇಳಿ ಅವ್ರ ಪೇರೆಂಟ್ಸಿಗೆ ಹೇಳಿ ಈಗ ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ವೈಯಕ್ತಿಕವಾಗಿ ಅಂದ್ರೆ ಸಂಬಂಧವೇ ಇಲ್ಲದೆ ಭಾಗಿಯಾಗ ಜಾಸ್ತಿ ಆಗ್ತಾ ಇದೆ ಪ್ರಿಯಾಪಟ್ಟದಲ್ಲೂ ಆಗಿತ್ತು ಈಗ ನಿನ್ನೆ ವಿಧಾನಸೌಧದಲ್ಲಿ ಇದ್ದಂಥದ್ದು ಮತ್ತೆ ಅವರ ಮಕ್ಕಳುಗಳು ಕಾರ್ಯದರ್ಶಿಗಳ ಮಕ್ಕಳು ಅವ್ರಿಗೆ ಯಾರೋ ಸಂಬಂಧನೇ ಇಲ್ಲ ಸರ್ಕಾರಕ್ಕೆ ಇಂಥ ಕೆಲಸ ಜಾಸ್ತಿ ಆಗ್ತಾ ಅಂತ ಹೇಳಿ ನನ್ನಯ ಘಟನೆಯನ್ನು ನೋಡಿದರೆ ಆ ಸ್ಟೇಜನ್ನು ನೋಡಿದರೆ ಕರ್ನಾಟಕಕ್ಕೆ ಕರ್ನಾಟಕದ ಜನಕ್ಕೆ ಅರ್ಥವಾಗೋಗ್ಬಿಟ್ಟಿದೆ ಈ ಕಾಂಗ್ರೆಸ್ನವರಿಗೆ ಈ ಚುನಾವಣೆಯಲ್ಲಿ ಗೆಲ್ಲಕ್ಕಾಗಲ್ಲ ಎಲ್ಲೂ ಗೆಲ್ಲೋಕ್ಕಾಗಲ್ಲ ಯಾರೋ ಒಳಗಡೆ ತಾವು ಪ್ರಚಾರ ಪಡೋಕ್ಕೆ ಒಂದು ನಿರ್ಲಜ್ಜರಾಗಿ ಹೋಗ್ಬಿಟ್ಟಿದ್ದಾರೆ ಅನ್ನೋದು ಜನಕ್ಕೆ ಅರ್ಥವಾಗಿ ಹೋಗಿದೆ ಮುಂದಿನ ದಿನಗಳು ಪಾಡ ಕಲಿಸ್ತಾರೆ ಬ್ರ್ಯಾಂಡ್ ಬೆಂಗಳೂರು ಅದು ಚುನಾವಣೆಯ ಘೋಷವಾಕ್ಯ ಆಗಿತ್ತು ಇವತ್ತು ಬ್ರ್ಯಾಂಡ್ ಬೆಂಗಳೂರು ಹೋಗಿ ಅದು ಗುಂಡಿ ಬೆಂಗಳೂರು ಆಯಿತು ಬೀಚ್ ಬೆಂಗಳೂರು ಇವತ್ತು ಕ ಬೆಂಗಳೂರಿಗೆ ಒಂದು ಮರ್ಯಾದೆ ತೆಗೆಯುವಂತಹ ಒಂದು ಘಟನೆಯನ್ನು ಕೂಡ ನನ್ನ ಸಂಭವಿಸ್ತು ಬೆಂಗಳೂರು ಬ್ರ್ಯಾಂಡ್ ಬೆಂಗಳೂರು ಅಂತ ಹೇಳ್ಕೊಂಡು ಇವ್ರು ಚುನಾವಣೆ ಗೆದ್ದಾದ್ಮೇಲೆ ಅದ್ರ ಬಗ್ಗೆ ಇವರು ಯೋಚನೆ ಮಾಡಿಲ್ಲ ಬ್ರ್ಯಾಂಡ್ ಬೆಂಗಳೂರು ಇವತ್ತು ಹೆಂಗಾಗಿದೆ ಅಂದರೆ ಯಾರೇ ಅಪಾರ್ಟ್ಮೆಂಟ್ ಕಟ್ಟಲಿ ಏನೇ ಕಟ್ಟಲಿ ಅವರಿಗೆ ಒಂದು ಸ್ಕ್ವೇರ್ ಫುಟಿಗೆ ನೂರು ರೂಪಾಯಿ ಚಾರ್ಜು ಈಗೇನು ಇನ್ನೂರೈವತ್ತು ರೂಪಾಯಿ ಮಾಡ್ತಾ ಇದ್ದಾರಂತೆ ಬಿಲ್ಡರ್ಸನ್ನ ಸುಲಿಗೆ ಮಾಡೋದಕ್ಕೋಸ್ಕರವಾಗಿ ಇವತ್ತು ಎಲ್ಲ ಕೆಲಸ ನಡೀತಿದೆ ಹೊರತು ಬೆಂಗಳೂರಿಗೆ ಏನೂ ಒಳ್ಳೇದಾಗ್ತಿಲ್ಲ ಕೆ ಎನ್ಸ್ ಟೆಕ್ನಾಲಜಿಯವರು ಮೈಸೂರಿಗೆ ಬರಬೇಕಿತ್ತು ಸೆಮಿ ಕಂಡಕ್ಟರ್ ಯೂನಿಟ್ಟು ನಮ್ಮ ಕರ್ನಾಟಕ ಬರ್ಬೇಕಿತ್ತು ಅವರು ಕಿತ್ಕೊಂಡು ಓಡೋಗ್ಬಿಟ್ರೆ ಅಲ್ಲ ಪರಿಸ್ಥಿತಿ ಹಿಂಗಾಗಿ ಹೋಗಿದೆ ನಮ್ಮ ಬೆಂಗಳೂರು ಪರಿಸ್ಥಿತಿ ಎಲ್ಲಿ ಅರವತ್ತು ಕೋಟಿ ಜನಸಂಖ್ಯೆ ಬೆಳಗಿನ ಜಾವ ಒಂದು ಅವಘಡ ಸಂಭವಿಸ್ತು ನಲವತ್ತೈದು ದಿನಗಳ ಕಾಲ ಕುಂಭಮೇಳ ನಡೀತು ಅದಾದ ನಂತರ ಒಂದು ಸಣ್ಣ ಘಟನೆ ನಡೆದಿದೆಯಾ ಅರುವತ್ತು ಕೋಟಿ ಜನಕ್ಕೆ ವ್ಯವಸ್ಥೆ ಮಾಡಬೇಕು ಅಂದರೆ ಯೋಚನೆ ಮಾಡಿ ಒಂದು ದಿನಕ್ಕೆ ಪ್ರಾರಂಭದಲ್ಲಿ ಮೂರು ಕೋಟಿಯಿಂದ ಐದು ಕೋಟಿ ಜನ ಬಂದರು ಹತ್ತು ಸಾವಿರ ಎಕರೆ ಬರೀ ಪಾರ್ಕಿಂಗ್ ಜಾಗ ಮಾಡಿದರು ಎಲ್ಲ ಕಡೆಯಿಂದ ಬಂದರು ಅಷ್ಟು ಏರ್ಪೋರ್ಟ್ಗಳು ಫುಲ್ ಫಿಲ್ ಆಗಿದ್ದು ಅದೇ ರೀತಿ ರೈಲ್ವೆ ಸ್ಟೇಷನಿಂದ ಜನ ಬಂದರು ಸ್ವಂತ ವೆಹಿಕಲ್ ತೆಗೆದುಕೊಂಡು ಬಂದರು ಇಷ್ಟು ಜನಕ್ಕೆ ಅರುವತ್ತು ಕೋಟಿ ಜನಸಂಖ್ಯೆಗೆ ನಲವತ್ತೈದು ದಿನಗಳ ಕಾಲ ವ್ಯವಸ್ಥೆನ ಮಾಡಿದರೆ ಒಂದು ಘಟನೆ ನಾ ಸಂಭವಿಸಿದ್ದು ಅದಾದ ನಂತರ ಮರುಕಳಿಸೋಕೆ ಬಿಡಲಿಲ್ಲ ನೀವು ಈ ಘಟನೆ ನಿಮ್ಮ ಸಿದ್ದರಾಮೋತ್ಸವಕ್ಕೆ ಇಪ್ಪತ್ತೈದು ಲಕ್ಷ ಜನ ಕರೆಸ್ತೀರಲ್ಲ ಸ್ವಾಮಿ ಅರುವತ್ತು ಸಾವಿರ ಜನ ನಿಮ್ಮ ಕೇಳ್ಬಾಡಲ್ಲ ಅರುವತ್ತು ಸಾವಿರ ಜನಕ್ಕೆ ನಿಮಗೆ ವ್ಯವಸ್ಥೆ ಮಾಡೋಕ್ಕಾಗಲಿಲ್ಲವಲ್ಲ ನಿಮಗೆ ನೀವು ಜನಕ್ಕೆ ಬನ್ನಿ ಅಂತ ಓಪನ್ ಆಗಿ ಇನ್ವೈಟ್ ಮಾಡಿದ ಮೇಲೆ ವ್ಯವಸ್ಥೆ ಮಾಡೋದು ನಿಮ್ಮ ಜವಾಬ್ದಾರಿ ತಾನೆ ನಿಮ್ಮ ಡಿ ಜಿನ ನಿಮ್ಮ ಕಮಿಷನ್ನ ಕೂರಿಸ್ಕೊಂಡು ನಿಮ್ಮ ಅಭಿಪ್ರಾಯ ನೋಡು ಒಂದು ಅರ್ಧ ದಿನಕ್ಕೆ ವ್ಯವಸ್ಥೆ ಮಾಡೋಕ್ಕಾಗುತ್ತಾ ಅಂತ ಕೇಳಬೇಕು ತಾನೆ ಏನು ನೀವು ರಾಜಕೀಯ ಜಾತ್ರೆನ ಇದು ಕಾಂಗ್ರೆಸ್ ಕಾರ್ಯಕ್ರಮ ನಡೀತಾವಲ್ಲ ಬಂದ ಕೂಡಲೇ ಅಂತ ಬಂದವರೆಲ್ಲರೂ ಸ್ಟೇಜ್ ಮೇಲೆ ಹತ್ಬಿಡ್ತಾರೆ ಹಿಮಗಡೆ ಹೋಗಿ ನಿಂತಿರ್ತಾರೆ ನನ್ನ ಇವ್ರದ್ದು ಏನಂದ್ರೆ ಕಾಂಗ್ರೆಸ್ ಕಾರ್ಯಕ್ರಮ ಥರ ಕಾಣಿಸ್ತಿತ್ತು ಅಲ್ಲಿ ಯಾರು ಪುಟ್ಟರಂಗ ಶಾಟರು ಬರೋದೆ ಅವರು ಬಂದು ಪೊಲೀಸರಿಗೆ ಡೈರೆಕ್ಷನ್ ಕೊಡೋದು ಪರಿಸ್ಥಿತಿ ಹೆಂಗಾಗಿತ್ತು ನೋಡಿ ನನ್ನೆ ಕರ್ನಾಟಕ ಪೊಲೀಸು ಮೋಸ್ಟ್ ಎಫಿಷಿಯಂಟ್ ಪೊಲೀಸು ಪೊಲೀಸ್ ಇಲಾಖೆಗೆ ಕಳಂಕ ಬರೋ ರೀತಿನಲ್ಲಿ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡಿಬಿಡ್ತು ನಮ್ಮ ಪೊಲೀಸರು ಅಷ್ಟು ಮ್ಯಾಚ್ಗಳು ನಡೆದಿದ್ದಾರೆ ಅಷ್ಟು ಅಚ್ಚುಕೊಟ್ಟಾಗಿ ಅವರು ಭದ್ರತೆಯನ್ನು ಒದಗಿಸಿದ್ದಾರೆ ಆದರೆ ನೆನ್ನೆ ಒಂದು ಘಟನೆ ನಮ್ಮ ಪೊಲೀಸ್ ಇಲಾಖೆಗೆ ಕೆಟ್ಟ ಹೆಸರು ಬರೋಂಗಾಗೋಬಿಡ್ತು